ನಾಡಿನ ಪ್ರತಿಷ್ಠಿತ ಮಠಗಳಲ್ಲಿ ಒಂದಾಗಿರುವ ಬಾಗಲಕೋಟೆ ಜಿಲ್ಲೆಯ ಶ್ರೀ ರಾಮಾರೂಢ ಮಠದ ಶ್ರೀ ಪರಮ ರಾಮಾರೂಢ ಸ್ವಾಮೀಜಿ ಅವರಿಗೆ ಒಂದು ಕೋಟಿ ರೂಪಾಯಿಗಳ ವಂಚನೆಯನ್ನು ಮಾಡಿರುವಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಈ ಘಟನೆಗೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಕೋಟಿ ರೂಪಾಯಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವುದಕ್ಕೆ ಬಾಗಲಕೋಟೆಯ ಪ್ರತಿಷ್ಠಿತ ಮಠದ ಶ್ರೀ ರಾಮಾರೂಢ ಸ್ವಾಮೀಜಿಯವರು ನಮ್ಮೊಂದಿಗಿದ್ದಾರೆ. ಅವರೇನು ಹೇಳ್ತಾರೆ, ಏನು ಮಾತನಾಡ್ತಾರೆ ನೋಡೋಣ. ಸ್ವಾಮೀಜಿ, ತಮ್ಮಿಂದ ಕೆಲವು ಆರೋಪಿಗಳು ಒಂದು ಕೋಟಿ ರೂಪಾಯಿಗಳನ್ನು ವಸೂಲಿ ಮಾಡಿದಾರೆ ಅಂತ ಹೇಳಿ ಘಟನೆ ನಡೆದದ. ಅವರ ಆರೋಪಿಗಳನ್ನು ವಶಕ್ಕೂ ಕೂಡ ಪೊಲೀಸರು ಪಡೆದಾರ. ಏನಿದು ಒಂದು ಕೋಟಿ ರೂಪಾಯಿ ಪ್ರಕರಣ?
ಸರ, ನಮಗೇನು ಗೊತ್ತಿದ್ದಿಲ್ಲ ರೀ. ನಾ ಆರಾಮಿಲ್ಲ, ಒಂದೂವರೆ ವರ್ಷ ಆಯ್ತು ರೆಸ್ಟ್ ಮಾಡಕತ್ತೀನಿ. ಒಮ್ಮೆ ಹದಿನೈದನೇ ತಾರೀಕಿಗೆ ಒಂದು ಕಾಲ್ ಬಂತು. ನಾನು ಹಲೋ ಅಂತ ರಿಸೀವ್ ಮಾಡಿದಾಗ ಅದು ಫಸ್ಟಿಗೆ ಬಂದದ್ದು ನಾವು ಬೆಂಗಳೂರು ಶೇಷಾದ್ರಿಪುರಂ ಕ್ರೈಮ್ ಬೆಂಚಿನ ಡಿ ಎಸ್ ಪಿ ಸತೀಶ್ ಮಾತಾಡೋದು. ನಿನ್ನ ಮೇಲೆ ಹಗರಣಗಳಾಗ್ಯಾವ, ಕಂಪ್ಲೇಂಟ್ಗಳು ಭಾಳ ಆಗ್ಯಾವ, ಹೋಮ್ ಮಿನಿಸ್ಟರ್ ಆಫೀಸಿನಿಂದ ಲೆಟರ್ ಬಂದದ, ನಿನಗೆ ತಕ್ಷಣ ನಾನ್ ಬೇಲೇಬಲ್ ವಾರಂಟ್ ಅದ, ಒಳಗೆ ಹಾಕಬೇಕು, ನೀ ಸಾಯಿತನ ಜೈಲ್ನಾಗಿರುವಂಥ ಸ್ಥಿತಿ ಆಗ್ಯದ, ಅದಕ್ಕೆ ನಾವು ಹೇಳ್ದಂಗೆ ಕೇಳಬೇಕು, ನಾವು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ನಿನ್ನ ಕತೆ ಮುಗೀತು, ನೀ ಯಾರನ್ನೂ ರಾಜಕಾರಣಿಗಳು ಅಥವಾ ನಿಮ್ಮ ಪ್ರತಿಷ್ಠಿತ ದೊಡ್ಡ ಭಕ್ತರಾಗಲಿ ಆ ಪೊಲೀಸ್ ಅಧಿಕಾರಿಗಳನ್ನಲಿ ನಡುವು ತಂದಿ ಅಂತಂದ್ರೆ ಇವತ್ತು ನಿನ್ನ ಮುಗಿಸ್ಬಿಡ್ತೀವಿ, ಇವತ್ತೇ ಮುಗೀತದ ನಿನ್ನ ಕತೆ ಅಂಥೇಳಿ ಇನ್ನು ಐದು ನಿಮಿಷನಾಗ ಎ ಡಿ ಜಿ ಪಿ ಅವರು ಬರ್ತಾರೆ, ಅವ್ರ ಜೊತೆ ಮಾತಾಡಂತ ಹೇಳಿದ್ರು ನನಗೆ. ಇಷ್ಟು ಅನ್ನೋದ್ರಾಗ ಈಗ ನೋಡ್ರಿ, ಯಾರೊಬ್ಬರು ಒಬ್ಬ ಮನುಷ್ಯ ಅದನ, ಗುಂಡ ಅದನ, ಏನ್ರಿ ಅದನ ನಮ್ಮ ಭಕ್ತರು ಕರೆಸಿ ಹೇಳ್ಬೇಕಾಗಿತ್ತು. ಪೊಲೀಸ್ ಡಿಪಾರ್ಟ್ಮೆಂಟಿನ ಹೆಸರು ಹೇಳೋಣ, ನಾನು ಬಾಯಿನೇ ಬಂದಾಗಿಬಿಡ್ತು, ಎದೆ ಒಡೆದು ನೀರಾಗಿಬಿಡ್ತು ನನಗೆ. ಮುಂದೆ ಐದು ನಿಮಿಷನೊಳಗೆ ಅದು ಹೈವೇ ಪೆಟ್ರೋಲ್ ಗಾಡಿ ಬಂದುಬಿಡ್ತು. ಅದರೊಳಗಿಂದ ಎಸ್ ಎಸ್ ಅವ್ರು ಇಳಿದು ಬಂದು ನನಗೆ ಕೊಟ್ಟರು. ಎ ಡಿ ಜಿ ಪಿ ಅವ್ರು ಮಾತಾಡ್ತಾರಂತ ಅವನು ಬಾಯಿಗೆ ಬಂದಂಗೆ ಹೊಲಸು ಹೊಲಸು ಹೊರಟು ಶಬ್ದ, ಫೋನ್ ನಂಬರ್ ಕೊಡೋ ಮಗನ, ಫೋನ್ ಬಂದ್ ಮಾಡಿದೆ ಅಂದ್ರೆ ಬೋಳಿ ಮಗನೇ ಒದ್ದು ಒಳಗೆ ಹಾಕ್ತೀನಿ ಹಾಗೆ ಹೀಗೆ ಅಂದ್ಬಿಟ್ಟ. ಯಾಕ್ರಿ ಸರ್ ಏನು ಅದೇನು ಕೇಳಂಗಿಲ್ಲ, ನೀ ದೊಡ್ಡ ಆಫೀಸರ್ ನನ್ನ ಮಗನ ಕೇಳೋಕ್ಕೆ, ಇಲ್ಲಿ ಬಂದ್ರೆ ನಿನ್ನ ತಿಳಿತದಿನ ಒದ್ದು ಬಾಯಿ ಬಿಡಿಸ್ತಾರೆಲ್ಲ ಅಂದ. ನನಗೆಲ್ಲ ಕುಸಿದು ಬಿದ್ದೀನಿ ರೀ ನಾನು. ನಾ ನಾನು ನಿಜವಾಗಿ ಹೇಳ್ಬೇಕಂದ್ರೆ ಕುಂತಲ್ಲೇ ರಿಸಸ್ ಹೋಗಿಬಿಟ್ಟು ನನಗೆ ಆ ಥರ ಭಯ ಆಗಿಬಿಡ್ತು. ಮುಂದೆ ಅವ್ರು ಏನು ಮಾತಾಡಿದ್ರೆ ತಮ್ಮ ಸತೀಶನ ಡಿ ಎಸ್ ಪಿ ಅವ ಮಾತಾಡೋದ, ಹಿಂಗೆ ಹೇಳಿದ್ರೆ ನೀವು ಹೇಳ್ದಂಗೆ ಕೇಳಂತ ಹೇಳ್ಯಾರಿ ಸರ ಅಂತಂದ್ಗಳೇ ಆಯಿತು, ನಾ ಈಗ ಐದು ನಿಮಿಷನಾಗ ಮಾತಾಡಿ ಹೇಳ್ತೀನಿ ಅಂತ ಅವ್ರು ಮುಗಿಸ್ಕೋಬೇಕಾಗಿತ್ತು ಅಂತಂದ್ರೆ ಒಂದು ಕೋಟಿ ಕೇಳ್ತಾರ ಅಂತ ಹೇಳಿಕೆ ಹಿಂಗೆಲ್ಲ ಅಂದ್ಬಿಟ್ಟ. ಎದ್ರ ಸರ ಎಲ್ಲಿದ್ ಕೊಡ್ಲಿ ನಾನು, ಎಲ್ಲಿ ಕೊಡಲಿಲ್ಲ ಅಂದ್ರೆ ಪ್ರಾಣ ಕೊಡು, ಇವತ್ತು ಸಾಯಂಕಾಲ ಮುಗೀತು ನಿನ್ನ ಕತೆ, ಒಪ್ಕೊಳ್ಳಿಲ್ಲ ಅಂದ್ರೆ ಅಂದು ಅಂದ್ಬಿಟ್ರಿ. ನಾ ಭಕ್ತರಿಗೆ ಹೇಳ್ಬೇಕಂದ್ರೆ ಅವ ಭಕ್ತರಿಗೆ ಹೇಳ್ದೆ ಅಂದ್ರೆ ನಿನ್ನ ಕತೆ ಮುಗೀತು, ಇದು ನೆನಪಾಗೋದು. ಆಫೀಸರ್ಗೆ ಯಾರಿಗಾರ ಹೇಳಿದ್ರೆ ನೀ ಹೇಳಿದ್ರೆ ನಿನ್ನ ನಿನ್ನ ಕಾಲ ಮೇಲೆ ಕಲ್ಲು ಹಾಕೋತಿ, ನೀ ಇವತ್ತೇ ಮಣ್ಣು ಮುಚ್ಕೊಂಡು ಹೋಕ್ಕಿ, ಇವೆಲ್ಲ ನೆನಪಾಗಿ ನಾ ಯಾರಿಗೆ ಹೇಳಾರ್ದಂಗಾಗಿ ಹೆಂಗೆ ಮಾಡ್ಬೇಕು. ಅವತ್ತು ಸಂಡೇ ಮರುದಿವ್ಸ ಈದ್ ಮಿಲಾದ ನಾ ಭಕ್ತರಿಗೆ ಫೋನ್ ಮಾಡಕತ್ತಿದ್ದೀನಿ ರೀ, ಎಷ್ಟು ಬೇಕು ದುಡ್ಡು ಆತು ನಮ್ಮ ಭಕ್ತರು ಕೇಳಿದ್ರಿ, ನಿಮ್ಮ ಮನ್ಯಾಗ ಎಷ್ಟು ಅದಾವ ಅಷ್ಟು ಕೂಡ ಅಂದಾಗ ಯಾವಾಗ ಬರ್ತೀರಿ ಅಂತ ಭಾಳ ಜನ ಭಕ್ತರು ಕೇಳಿದರು. ಇಲ್ಲ ನಾ ಬರೋದಿಲ್ಲ, ನಾ ಬೆಂಗ್ಳೂರಿಗೆ ಹೊಂಟೀನಿ, ನಾ ಎಲ್ಲಿರ್ತೀನಿ ಅಲ್ಲೇ ತಂದು ಕೊಡು ಅಂದ್ರೆ ಅರವತ್ತೊಂದು ಲಕ್ಷ ರೂಪಾಯಿ ನಮ್ಮ ಭಕ್ತರು ಹಾಂ ಇದ್ದಲ್ಲಿ ತಂದು ಕೊಟ್ಟಾರ.
ಒಯ್ದು ಕೊಟ್ಟಿವಿ. ಮತ್ತು ಅದೇ ಫೋನ್ಗಳು ಅದೇ ಬರಕತ್ತು. ಮತ್ತು ಮೂವತ್ತೊಂಬತ್ತು ಲಕ್ಷ ಒಯ್ದು ಈದ್ ಮೇಲೆ ಮೈದಾನದೊಳಗೆ, ಈದ್ಗಾ ಮೈದಾನದೊಳಗೆ ಅಲ್ಲಿ ಕೊಟ್ಟಿವಿ. ಇವೆಲ್ಲ ನಡೆದುಗಳೇ ಮುಂದೆ ನಮ್ಮ ಡ್ರೈವರ್ ಒಬ್ಬ ಅವ್ರ ಗಾಡಿ ನಂಬರ ರೊಕ್ಕ ತೊಳೆದ್ರು ನೋಡ್ದೆ, ಅದನ್ನು ಬಂದು ಆ್ಯಪಿಗೆ ಹಾಕಿ ನೋಡಿಂದ ಅದು ಪ್ರಕಾಶ್ ಮುಧೋಳ್ ಅಂತ ಬಂತು. ನನಗೆ ಅವಾಗ ಗಾಬರಿ ಆಗಿಬಿಡ್ತು. ಏನು ಯಾಕಂದರೆ ಒಂದು ಮೂರು ದಿವಸದಿಂದ ಅವ ಇಲ್ಲಿ ಬಂದಿದ್ದ, ನಾ ಮಲ್ಕೊಂಡಿದ್ದೆ, ನಾ ಎದ್ದೇ ಇಲ್ಲ ಒಂದೂವರೆ ವರ್ಷ. ನಮಸ್ಕಾರ ಮಾಡಿ ಎದ್ದು ಹೋಗಾಗಿ ನೀವು ಯಾವ್ರವ್ರಿ ಅಂತ ಕೇಳಿದೆ, ನಾವು ಪ್ರಕಾಶ್ ಮುಧೋಳ್ ಅಂತ ಇಷ್ಟೇ ಹೇಳಿದ್ದವ. ಅದು ನೆನಪಾಯಿತು. ನೆನಪಾಗನ ನಾವು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಅಲ್ಲಿ ನಮ್ಗೆ ಕ್ರೈಮ್ ಬ್ರ್ಯಾಂಚಿನ ಸಿ ಪಿ ಐ ಸಾಹೇಬರು ನಾಗರೆಡ್ಡಿ ಸಾಹೇಬರು, ಆಮೇಲೆ ಡಿ ಎಸ್ ಪಿ ಅವರು, ನಂತರ ಅವರಿಬ್ಬರು ಕರ್ಕೊಂಡು ನಮಗೆ ಎಸ್ ಪಿ ಅವ್ರ ಕಡೆ ಬಂದರು. ನಡೆದ ವೃತ್ತಾಂತ ಎಲ್ಲ ಹೇಳಿದೆ. ಸ್ವಾಮಿ, ನೀನು ನಿಷ್ಕಲ್ಮಶ ಇದೆಯಾ, ಪ್ರಾಮಾಣಿಕವಾಗಿದೆಯಾ, ವಿಚಾರ ಮಾಡು, ಹೇಳು, ಏನಾರ ಇದ್ದರೆ ಸತ್ಯವಾಗಿ ಹೇಳಂದ್ರು. ಸರ್ ಏನೂ ಇಲ್ಲರಿ, ನನಗೇನೂ ಗೊತ್ತಿಲ್ಲ, ದೊಡ್ಡ ಭಯ ಒಡ್ಡಿ, ಪ್ರಾಣ ಭಯ ಒಡ್ಡಿ, ನನಗೆ ಮಾತಾಡ್ಲಕ್ಕೆ ಬರ್ಲಾರ್ದಂಗೆ ಮಾಡಿ, ಹಿಪ್ನಾಟಿಸಮ್ ಮಾಡ್ದಂಗೆ ಮಾಡಿ ಕುಂದ್ರಂದು ಕುಂದ್ರದು, ಹೇಳಂದ್ರೆ ಹೇಳೋದು. ನನಗೆ ಯಾರೂ ಭಕ್ತರಿಲ್ಲ ಅವಾಗ, ಎಲ್ಲರೂ ಫೋನ್ಯಾಗ ಮಾತಾಡೋರು ಅಷ್ಟೇ, ಇಲ್ಲಿ ಯಾರೂ ಇಲ್ಲ. ಒಬ್ಬನೇ ಗಾಬರಿಯಾಗಿ ಅವ್ರು ಹೇಳ್ದಂಗೆ ಕೇಳಿ ದುಡ್ಡು ಕೊಟ್ಟು ಸರ್ ಕರೆ ಅಂದಾಗ ಅವರು ತನಿಖೆ ಮಾಡಿದರು. ಈಗ ಎಲ್ಲರಿಗೂ ಊಹಾಪೋಹ ಬಂದದ್ದು, ಅವೆಲ್ಲ ಆರೋಪಿಗಳು ಸಿಕ್ಕಾರೀಗ ಅವ್ರು ಏನೇನೋ ಮಾಡ್ಕೊಂಡ್ರೆ ಇನ್ನೂ ಪೊಲೀಸ್ ತನಿಖೆ ನಡೀತಾ ಇದೆ. ಅವರು ಇನ್ನೂ ಮುಗಿದ ಮೇಲೆ ನೀವು ಹೇಳಿಕೆ ನೀಡ್ರಿ ಅಂದಿದ್ರು. ಭಾಳ ಜನರಿಗೆ ಇದು ಸಮಸ್ಯೆ ಆಗ್ಯದ ಅಂತ ತಿಳ್ಕೊಂಡು ನಾ ಇವತ್ತು ಬಂದು ಹೇಳಿಕೆ ನೀಡಕತ್ತೀನಿ.
ಅಲ್ಲ ಗುರುಗಳೇ, ಈಗ ಯಾವುದೇ ರೀತಿಯ ಹಗರಣಗಳು ಇಲ್ಲ ಅಂತಂದಮೇಲೆ ಒಂದು ಕೋಟಿ ದೊಡ್ಡ ಅಮೌಂಟ್ ಆಗ್ತದ. ಅಷ್ಟು ನೀವು ಪಾಪ ಪ್ರಾಣ ಬೆದರಿಕೆಗೆ ಹೆದರಿ ಕೊಟ್ಟಿದ್ದೀನಿ ಅಂತ ಹೇಳಿಕತ್ರಿ. ಹಗರಣಗಳಿಲ್ಲದೆ ಹೋಗಿದ್ರೆ ಅದೇನು ಮಾಡ್ಕೋತೀರಿ ಮಾಡ್ಕೊಡ್ರಿ ಅಂತ ಅನ್ನೋ ಲೆವೆಲ್ಗೆ ನೀವು ಮಾತನಾಡ್ಬೋದಾಗಿತ್ತಲ್ಲ. ಒಂದು ಕೋಟಿ ಹೊಂದಿಸ್ಕೊಡುವಂಥದ್ದು ಒಂದು ಎದಕ್ಕೆ ಮುಂದಾದ್ರಿ ಅಂತ.
ಅವರು ಮಾತನಾಡುವಂಥ ಮಾತಿಗೆ ನೀವೇನು ಮಾಡ್ಕೋತೀರಿ ಮಾಡ್ಕೊ ಅನ್ನುವಂಥ ಬಾಯಿನೇ ಬರಲಿಲ್ಲ. ಭಕ್ತರಿಗೆ ಹಿಂಗೊಬ್ಬ ಫೋನ್ ಮಾಡ್ತಾನಂತ ಹೇಳೋಕ್ಕೂ ಬಾಯಿ ಬರಲಿಲ್ಲ. ನಾ ಸತ್ಯವಾಗಿ ನನ್ನ ಹೃದಯ ಒಡೆದು ನೀರಾಗಿತ್ತು. ಹಗರಣಗಳು ಇಲ್ಲ ಅನ್ನೋದನ್ನು ಸಹಿತ ನನಗೆ ಹೇಳೋಕ್ಕಾಗಲಿಲ್ಲ. ನಾ ಈಗ ಹೇಳ್ತೀನಲ್ರಿ, ಎಲ್ಲರಿಗೂ ಬಂದದ್ದು ಸಮಸ್ಯೆ ಅದೇ. ಬರೇ ಭಯಕ್ಕೆ ಇಷ್ಟೇ ಹಂಗೆ ಕೊಡು, ಭಯ ಆದ್ರೆ ಮನುಷ್ಯ ಪ್ರಾಣ ಬಿಡ್ತಾನೆ ರೀ, ಹಣ ಕೊಡೋದೇನು ಮಹಾ ಪ್ರಾಣ ಬಿಡ್ತಾನ, ಹಣ ಕೊಡೋದು ದೊಡ್ಡದಲ್ಲ. ಹಂಗೆ ದೊಡ್ಡ ಭಯನೇ ಒಡ್ಡಿದ್ರು ಅವರು. ಮತ್ತು ನಾ ಈಗ ಊಹಾಪೋಹ ಆಗಿ ಎಲ್ಲರಿಗೆ ಭಕ್ತರಿಗಾಗಲಿ ಮಾಧ್ಯಮದವ್ರಿಗಾಗಲಿ ಹಗರಣಗಳಿಲ್ಲದೆ ನೀ ಯಾಕೆ ಕೊಟ್ಟಿ ಅಂತಂದ್ರೆ, ಇವತ್ತು ಹಣ ಇಸ್ಕೊಂಡವರಾಗಲಿ ಇವತ್ತು ಯಾರೇ ಆಗಲಿ ಹಗರಣಗಳು ಇದ್ದದ್ದನ್ನು ಹೊರಗೆ ತೆಗೆದ್ರೆ ಅದಕ್ಕೇನು ಬಂದದ ಶಿಕ್ಷೆ ಅನುಭವಿಸ್ಲಿಕ್ಕೆ ಸಿದ್ಧದೀನಿ ನಾನು. ನಾನು
ಸ್ವಾಮೀಜಿಯವರು ಸರ್ವಸಂಗ ಪರಿತ್ಯಾಗಿಗಳು ಅಂತ ಹೇಳ್ತಾರೆ. ಹಾಂ, ಸರ್ವಸಂಗ ಪರಿತ್ಯಾಗಿಗಳು ಕೂಡ ಇಂತಹ ವಿವಾದಗಳು ಸುತ್ತಕೋತಾವಂತ ಸಮಾಜದಾಗ ಇದೊಂದು ರೀತಿ ವಿಚಿತ್ರ ಘಟನೆ. ನಾಡಿನ ಮಠ ಪ್ರತಿಷ್ಠಿತ ಮಠದ ಸ್ವಾಮೀಜಿಯವರನ್ನ ಕೆಲವರು ಬಿಡ್ತಾ ಇಲ್ಲ ಅಂತಂದರೆ, ಹಾಗಾದರೆ ಈ ಹಗರಣಗಳು ಏನೂ ಇಲ್ಲ ಅಂದರೆ ಕೇವಲ ಜೀವ ಬೆದರಿಕೆ ಮಾತ್ರ ದುಡ್ಡು ಕೊಟ್ಟಿದ್ರಿ ಅಂದಂಗಾಯಿತು. ಅಕಸ್ಮಾತ್ ತಮ್ಮ ವಿರುದ್ಧ ಏನಾದರೂ ಕೆಲವು ಇದ್ದಾವೆ, ಇನ್ ಮೇ ಬಿ ಬಲವಾದ ಕಾರಣ ಇದ್ದಾಗ ಮಾತ್ರ ಸ್ವಾಮೀಜಿಯವರು ಹಣ ಕೊಟ್ಟಿರ್ಬೋದು ಅನ್ನೋದು ನಮ್ಮ ಮಾತಲ್ಲ, ನಾಡಿನ ಜನ ಮಾತಾಡ್ತಿರೋ ಮಾತು. ಅದಕ್ಕೆ ನೀವೇನು ಹೇಳ್ತೀರಿ?
ಎಲ್ಲ ಜನರು ಮಾತಾಡೋದು ಏನಾರೇ ಬಲವಾದ ಕಾರಣ ಇದ್ರೇ ಹಣ ಕೊಟ್ಟಿರ್ಬೇಕು ಅಂತ ನಾ ನನ್ನ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡಿ ಸಿದ್ಧಾರೂಢ ರಾಮಾರೂಢ ಸಾಕ್ಷಿಯಾಗಿ ನನಗೆ ಯಾವ ಹಗರಣವೂ ಇಲ್ಲ, ಬಲವಾದ ಕಾರಣವೂ ಇಲ್ಲ. ಮತ್ತು ಬೇರೆ ಏನೋ ಅವರು ನನಗೆ ಭಯ, ಎದುರುಗಳು ಭಯ ಹಾಕಿಲ್ಲ. ಅವರು ಸಿಡಿದು ಅದು ನೀ ಹಣ ಕೊಡಬೇಕು, ಇಲ್ಲದೆ ಹೋದರೆ ನಿನ್ನ ಮುಗಿಸ್ತೀವಿ ಇಷ್ಟೇ ಅಂತಿದ್ರೆ ವಿನಃ ಮತ್ತೇನೂ ಇಲ್ಲ. ನಾ ಆ ಭಯದಿಂದ ಕೊಟ್ಟಿನಿ. ನಿಜವಾಗಿ ನಾ ಯಾವ ಹಗರಣದಲ್ಲಿನೂ ಇಲ್ಲ, ನಾ ಏನೂ ಇಲ್ಲ. ಈಗಾದರೂ ಹೇಳ್ತೀನಲ್ಲ, ಯಾರಾದರೂ ಅವುಗಳನ್ನು ತೆಗೆದು ತೋರಿಸಿದ್ರೆ ಅದನ್ನು ಅನುಭವಿಸ್ಲಿಕ್ಕೆ ಶಿಕ್ಷೆ ಅನುಭವಿಸ್ಲಿಕ್ಕೆ ತಯಾರಿದ್ದೀನಿ. ಎಲ್ಲರಿಗೂ ಚಾಲೆಂಜ್ ಅದು ನಂದು.
ಭಕ್ತರಿಗೆ ಚಾಲೆಂಜ್ ಅದ, ಮಾಧ್ಯಮದವ್ರಿಗೆ ಅದ. ಅವ ಏನು ನಮಗೆ ಮೋಸ ಮಾಡ್ದವಾಗ ಅದ, ನನಗೆ ಹಿಂಗಾಗೆ ನೋಡತ್ತೀಗ ತಂದು ನನಗೆ ಸಾಕ್ಷಿ ಸಮೇತವಾಗಿ ಅವರು ಮುಂದಿಟ್ರಂದ್ರೆ ಅದನ್ನು ಅನುಭವಿಸ್ಲಿಕ್ಕೆ ಸಿದ್ಧದೀನಿ.
ಕೇವಲ ಪ್ರಾಣ ಬೆದರಿಕೆಗೆ ನಾನು ಒಂದು ಕೋಟಿ ರೂಪಾಯಿಗಳನ್ನು ನೀಡಿದ್ದೇನೆ ಹೊರತಾಗಿ ಯಾವುದೇ ಹಗರಣಗಳು ನನ್ನೆಲ್ಲ ನನ್ನಲ್ಲಿ ಇಲ್ಲ, ಯಾವುದೇ ಹಗರಣಗಳಲ್ಲಿ ನಾನು ಭಾಗಿಯಾಗಿಲ್ಲ. ಇದ್ದರೆ ಅವರನ್ನು ಬಹಿರಂಗಪಡಿಸಲಿ, ಅವುಗಳನ್ನು ಮಾಧ್ಯಮಗಳಿಗೆ ತೋರಿಸಲಿ, ನಾಡಿನ ಜನಕ್ಕೆ ತೋರಿಸಲಿ ಎನ್ನುವುದು ಶ್ರೀಗಳ ಮಾತು. ಕ್ಯಾಮರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, Btv Bagalkote.